ಪ್ರತಿಯೊಂದು ಆಸ್ತಿಗೂ ಇ-ಖಾತಾ ಪಡೆಯುವುದನ್ನು ಕಡ್ಡಾಯಗೊಳಿಸಲಾಗಿದೆ. ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ರೀತಿಯ ಕಟ್ಟಡ ನಿವೇಶನಗಳಿಗೆ ಆಸ್ತಿ ತೆರಿಗೆ ನಿರ್ಧರಣೆಗೊಳಿಸಿ ಪಾವತಿಸಿಕೊಳ್ಳಲಾಗಿದೆ. ನಂತರ ಆಸ್ತಿ ಮಾಲೀಕರಿಂದ ಅವಶ್ಯಕ ದಾಖಲೆಗಳನ್ನು ಪಡೆದು ಇ-ಖಾತಾ ದಾಖಲೆ ನೀಡಲಾಗುವುದು ಎಂದು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಓ ಶ್ರೀನಿವಾಸ್ ಹೇಳಿದರು. ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಕಾವಲು ಬಸವೇಶ್ವರ ನಗರದಲ್ಲಿ ಇ-ಖಾತಾ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಸರ್ಕಾರಿ, ಅರೆ ಸರ್ಕಾರಿ ಹಾಗೂ ಸ್ಥಳೀಯ ಸಂಸ್ಥೆಗಳ ಒಡೆತನದಲ್ಲಿ ಇರುವ ಆಸ್ತಿಗಳನ್ನು ಹೊರತುಪಡಿಸಿ ಇನ್ನುಳಿದ ಎಲ್ಲ ರೀತಿಯ ಆಸ್ತಿಗಳಿಗೂ ಇ-ಖಾತಾ ಕಡ್ಡಾಯ. ಕಟ್ಟಡ ಹಾಗೂ ನಿವೇಶನಗಳ ಮಾಲೀಕರು ಆಸ್ತಿಗಳಿಗೆ ಸಂಬಂಧಪಟ್ಟಂತೆ ನೋಂದಾಯಿತ ಪತ್ರಗಳು, ಆಸ್ತಿಯ ಛಾಯಾಚಿತ್ರ, ಮಾಲೀಕರ ಭಾವಚಿತ್ರ, ಮಾಲೀಕರ ಗುರುತಿನ ಚೀಟಿ, ಪಾನ್ ಕಾರ್ಡ್, ರೇಷನ್ ಕಾರ್ಡ್, ನಮೂನೆ 15, ವಿದ್ಯುತ್ ಬಿಲ್, ಕಟ್ಟಡ ಪರವಾನಗಿ ಪತ್ರ, ಅನುಮೋದಿತ ನಕ್ಷೆ, ಏಕ ನಿವೇಶನ, ಬಹು ನಿವೇಶನಗಳ ತಾಂತ್ರಿಕ ಅನುಮೋದನೆ ನಕ್ಷೆ, ಸಿಟಿಎಸ್ ಉತಾರ್, ಕಂದಾಯ ಪಾವತಿಸಿದ ರಶೀದಿ ಹಾಗೂ ಇತರೆ ಅವಶ್ಯಕ ದಾಖಲೆಗಳನ್ನು ಹಾಜರುಪಡಿಸಬೇಕು ಎಂದು ಹೇಳಿದರು. ಇದೇ ವೇಳೆಯಲ್ಲಿ ಗ್ರಾಮಸ್ಥ ಬೋರಣ್ಣ ಮಾತನಾಡಿದರು. ಸ್ಥಳದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯ ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷ ಕೆಪಿ ತಿಪ್ಪೇಸ್ವಾಮಿ, ಸಿಬ್ಬಂದಿಗಳಾದ ದ್ವಿತೀಯ ದರ್ಜೆ ಸಹಾಯಕ ಟಿ ತಿಪ್ಪೇಸ್ವಾಮಿ, ಗಣಕಯಂತ್ರ ನಿರ್ವಾಹಕ ಅಭಿಷೇಕ್, ದಯಾನಂದ್, ಮಧು, ಗ್ರಾಮಸ್ಥರಾದ ಬಡಗಿ ತಿಪ್ಪೇಸ್ವಾಮಿ, ಆರೋಗ್ಯ ನಿರೀಕ್ಷಣಾಧಿಕಾರಿ ಮಮತಾ, ಅಂಗನವಾಡಿ ಶಿಕ್ಷಕಿ ವೀಣಾ ಸೇರಿದಂತೆ ಗ್ರಾಮಸ್ಥರು ಇದ್ದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ಒಂದು ಹತ್ರ ಹುಡುಗ ಮಾತಾಡ ಒಂದೇ ಬೇಡ.
ಸಾರ್ವಜನಿಕರಿಗೆ ಅಂದರೆ ನಮ್ಮ ಪಟ್ಟಣ ಪಂಚಾಯತಿ ನಾಯಕನಹಟ್ಟಿ ವ್ಯಾಪ್ತಿಯಲ್ಲಿ ಬರುವ 16 ವಾರ್ಡಲ್ಲಿ ಇವತ್ತು ಕಾಲ್ಬಸವೇಶ್ವರ ನಗರಕ್ಕೆ ಬಂದು ನಾವು ಈ ದಿನ ಈ ಆಸ್ತಿ ಖಾತಾ ಅಭಿಯಾನದ ಅಂದರೆ ಮನೆ ಮನೆ ಭೇಟಿ ಮಾಡಿ ಎಲ್ಲ ಹಕ್ಕು ಹಕ್ಕು ಅಂದರೆ ಈ ಆಸ್ತಿ ಕೊಡುವ ಬಗ್ಗೆ, ಅಂದರೆ ಜನಜಾಗೃತಿ, ಜನರಿಗೋಸ್ಕರ ಜನ ಮನೆಗೆ ಮನೆ ಬಂದು ಈ ಆಸ್ತಿ ಕೊಡಬೇಕೆಂದು ಜನರಿಗೋಸ್ಕರ ಇವತ್ತು ಈ ದಿನ ನಾವು ಈ ಆಸ್ತಿ ಅಭಿಯಾನವನ್ನು, ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ.
ಕಾರ್ಯಕ್ರಮ.
ಹಾಗೆ ಈ ಜನರು ಇದನ್ನು ಈ ಆಸ್ತಿ ಅಂದರೆ ಅವರ ಏನು ಮನೆ ಆಸ್ತಿ ಬಗ್ಗೆ, ಅಂದರೆ ಸ್ವಂತ ಆಸ್ತಿ ಮಾಡ್ಕೊಳ್ಳೋಕ್ಕೋಸ್ಕರ ನಾವು ಇವತ್ತು ಈ ಆಸ್ತಿ ಕೊಡೋಕ್ಕೆ ಮನೆ ಮನೆ ಭೇಟಿ ಮಾಡಿದ್ದೀವಿ.
ಈ ಆಸ್ತಿ ಮಾಡಿಸ್ಕೊಳ್ಳೋಕೆ ಫಲಾನುಭವಿಗಳು ಏನೇನು ಡಾಕ್ಯುಮೆಂಟ್ಸ್ಗಳು ಕೊಡ್ಬೇಕು ಸರ್?
ಈ ಆಸ್ತಿ ಮಾಡಿಸ್ಕೊಳಕ್ಕೆ ಅವ್ರಿಗೆ
ಕಂದಾಯ ಪತ್ರ.
ನಮೂನೆ 3A ರಿಜಿಸ್ಟ್ರಲ್ಲಿ ಆಸ್ತಿಗೆ ಸಂಬಂಧಿಸಿದಂತೆ ಸ್ವತ್ತಿನ ಮಾಲೀಕತ್ವ ಸಾಬೀತುಪಡಿಸುವ ನೋಂದಾಯಿತ ಮಾರಾಟ ಪತ್ರಗಳು, ದಾನಪತ್ರ, ವಿಭಾಗ ಪತ್ರ, ಸರ್ಕಾರ ಅಥವಾ ಸರ್ಕಾರದ ನಿಗಮ ಮಂಡಳಿಯಿಂದ ನೀಡಲಾದ ಹಕ್ಕುಪತ್ರಗಳು, ಮಂಜೂರಾತಿ ಪತ್ರಗಳು, ಕಂದಾಯ ಇಲಾಖೆಯಿಂದ 94CC ಅಡಿಯಲ್ಲಿ ನೀಡಲಾದ ಹಕ್ಕುಪತ್ರ, ಸಕ್ಷಮ ಪ್ರಾಧಿಕಾರದಿಂದ ಅನುಮೋದನೆಯಾದ ದೃಢೀಕರಣ ಪತ್ರ, ನಿವೇಶನಗಳು ಬಿಡುಗಡೆ ಪತ್ರ ಮತ್ತು ನಕ್ಷೆ, ಪ್ರಸಕ್ತ ಸಾಲಿನವರಿಗೆ ಋಣಭಾರ ಪ್ರಮಾಣ ಪತ್ರ, ಚಾಲ್ತಿ ಸಾಲಿನ ಆಸ್ತಿ ತೆರಿಗೆ ಪಾವತಿ ರಸೀದಿ, ನಲ್ಲಿ ಸಂಪರ್ಕವಿದ್ದಲ್ಲಿ ನಲ್ಲಿ ಕಂದಾಯದ ರಸೀದಿ, ಮಾಲೀಕರ ಭಾವಚಿತ್ರ ಮತ್ತು ಸ್ವತ್ತಿನ GPS ಭಾವಚಿತ್ರ, ಮಾಲೀಕರ ಗುರುತಿನ ದಾಖಲೆ ಪ್ರತಿ. ಇಷ್ಟು ಇವರು ನಮಗೆ ಪಟ್ಟಣ ಪಂಚಾಯತಿ ನಮ್ಮ ಏನು ಆಫೀಸ್ ತಂದು ಕೊಟ್ಟರೆ ನಾವು ಅವರಿಗೆ ಈ ಆಸ್ತಿಯನ್ನು ನಾವು ದೃಢೀಕರಣ ಪತ್ರ ನಾವು ನೀಡ್ತೀವಿ.
ಈ ಒಂದು ವಾರ್ಡಿನಲ್ಲಿ ಎಷ್ಟು ಜನ ಫಲಾನುಭವಿಗಳಿದ್ದಾರೆ ಸರ್ ಇವತ್ತು ಈ ಈ ಖಾತೆ?
ಈ ವಾರ್ಡಿನಲ್ಲಿ 80 ಜನ ಫಲಾನುಭವಿಗಳಿದ್ದಾರೆ. ಅಂದರೆ ಸರ್ಕಾರದಿಂದ ಇವರಿಗೆ 80 ಏನು ಹಕ್ಕುಪತ್ರ ವಿತರಣೆ ಮಾಡಿದರೆ ಆ 80 ಹಕ್ಕುಪತ್ರಕ್ಕೆ ನಾವು ಈ ಆಸ್ತಿ ನೋಂದಣಿ ಮಾಡಿಕೊಡೋಕ್ಕೆ ಅವಕಾಶ ಮಾಡಿಕೊಡ್ತೀವಿ.
ಸರ್, ನಾನು ಕಾವಲು ಬಸ್ಸಿರುವಾಗ ರೈತ ಕೂಲಿಲೆಲ್ಲ ಮಾಡ್ಕಂತ ಜನ ಪಾಪ ಸುಮಾರು ಉದ್ದೇಶಪೂರ್ವಕವಾಗಿ ಒಂದು 40 ಮನೆ ಎಷ್ಟಾಗಿ ಹೆಚ್ಚುವರಿ ಮನೆ ಕಟ್ಕೊಂಡಿದ್ದಾರೆ ಸರ್. ಅವ್ರಿಗೆ ಏನಾದರೂ ಮಾಡಿ ಒಂದು DC ಆದೇಶದಿಂದ ಮತ್ತು ತಾಲೂಕು ಇದರಿಂದ ನಮ್ಮ ಚೀಫ್ ಆಫೀಸರ್ ಕಡೆಯಿಂದ ಏನಾದರೂ ಒಂದು ಆದರೆ ಒಳ್ಳೆ ಅವ್ರಿಗೂ ಒಂದು ಹೆಲ್ಪ್ ಆದಂಗೆ ಆಗುತ್ತೆ. ಎಲ್ಲ ಮಹಿಳೆ ಕೂಲಿ ಮಾಡ್ತಕ್ಕಂಥ ಜನ ಪಾಪ ಇವತ್ತು ಟೆಂಪೋದಿಂದ ಪಾಪ 7 ಗಂಟೆಗೆ ಹೋದರೆ ಪಾಪ 2 ಗಂಟೆ 3 ಗಂಟೆ ಕೂಲಿ ಮಾಡೋದು ನೋಡಿ ಸರ್, ಇದೊಂದು ಅವಕಾಶ.
80 ಆಸೆ ಇದೆ ಬಿಟ್ಟು ಹೆಚ್ಚುವರಿ ನಾವು ಒಂದು 40-50 ಕಟ್ಕೊಂಡಿರೋದು ಹೇಳು.
ಸರ್, ಇವತ್ತು 80 ನಮ್ಮ ನಿವೇಶನದಲ್ಲಿ ಹಕ್ಕುಪತ್ರಗಳು ಕೊಡ್ತಾರೆ ಪಾಪ. ಇನ್ನು 60-70 ಜನಕ್ಕೆ ಪಾಪ ಏನೋ ನಿವೇಶನ ಇಲ್ಲ. ಅವ್ರಿಗೆ ಏನಾದರೂ ಕಲ್ಪಿಸ್ಕೊಡೋಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಸರ್ ನಮ್ಮ ಮುಖ್ಯವಾದ ಕಾರ್ಯ ಅವರಿಂದ ಮತ್ತು DC ಸಾಹೇಬರು, AC ಸಾಹೇಬರಿಂದ ಮತ್ತು ಒಂದು ಅನುಮೋದನೆ ಕೊಡಿಸಿದ್ರೆ ನಮಗೆಲ್ಲ ಹೆಲ್ಪ್ ಆಗುತ್ತೆ ಸರ್.